Two questions uh, before I let you go. Big election coming up. Uh, when that happened, there was this whole Prajwal Revanna case, and why was he allowed to get out of the country? Why has his uh, passport not been impounded?
ನೂರಾರು ಮಹಿಳೆಯರೊಂದಿಗಿನ ಲೈಂಗಿಕ ಹಗರಣದಲ್ಲಿ ದೇಶ ಬಿಟ್ಟು ತಲೆಮರೆಸಿಕೊಂಡಿರುವಂತಹ ಹಾಸನ ಜೆಡಿಎಸ್ ಸಂಸದ ಪ್ರಜ್ವಲ್ ರೇವಣ್ಣ ಪ್ರಕರಣ ದಾಖಲಾಗಿ ಒಂದು ತಿಂಗಳಾದರೂ ಕೂಡ ಇನ್ನೂ ಪತ್ತೆಯಾಗಿಲ್ಲ. ತನಿಖಾಧಿಕಾರಿಗಳು ಪ್ರಜ್ವಲ್ ರೇವಣ್ಣ ಪತ್ತೆಗೆ ಇನ್ನಿಲ್ಲದ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಲೈಂಗಿಕ ಹಗರಣದ ಆರೋಪಿ ಜೆಡಿಎಸ್ ಸಂಸದ ಪ್ರಜ್ವಲ್ ರೇವಣ್ಣಗೆ ಈಗಾಗಲೇ ಶೋಕಾಸ್ ನೋಟಿಸ್ ನೀಡಿದ್ರೂ ಸಹ ಇನ್ನೂ ಯಾವ ಗುಹೆಯಲ್ಲಿ ಅಡಗಿ ಕುಳಿತಿದ್ದಾರೆ ಅನ್ನೋದು ತಿಳಿದು ಬಂದಿಲ್ಲ. ಹೀಗಾಗಿ ನಾಪತ್ತೆಯಾಗಿರುವಂತಹ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗಿದ್ದು, ಶೋಕಾಸ್ ನೋಟಿಸ್ ಬೆನ್ನಲ್ಲೇ ಇದೀಗ ದೊಡ್ಡ ಸಂಕಷ್ಟ ಎದುರಾಗಲಿದೆ. ಪ್ರಜ್ವಲ್ ರೇವಣ್ಣಗೆ ನೀಡಿರುವ ಪಾಸ್ಪೋರ್ಟ್ ಅನ್ನ ಯಾಕೆ ರದ್ದು ಮಾಡಬಾರ್ದು ಅಂತ ಉತ್ತರಿಸಲು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ನೋಟಿಸ್ ನೀಡಿದೆ. ಕೇಂದ್ರ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ನೀಡಿರುವ ಶೋಕಾಸ್ ನೋಟಿಸ್ಗೆ ಉತ್ತರ ಕೊಡಲೇಬೇಕಾದ ಅನಿವಾರ್ಯ ಸ್ಥಿತಿ ಪ್ರಜ್ವಲ್ ರೇವಣ್ಣಗೆ ಎದುರಾಗಿದ್ದು, ಖುದ್ದು ಪ್ರಜ್ವಲ್ ಆದ್ರೂ ಉತ್ತರವನ್ನ ಕೊಡಲೇಬೇಕು, ಇಲ್ಲ ವಕೀಲರ ಮೂಲಕ ಆದ್ರೂ ಉತ್ತರ ನೀಡಬೇಕು. ಶೋಕಾಸ್ ನೋಟಿಸ್ಗೆ ಉತ್ತರ ನೀಡಿಲ್ಲ ಅಂದ್ರೆ ಪಾಸ್ಪೋರ್ಟ್ ರದ್ದಾಗುತ್ತೆ ಅಂತ ತಿಳಿದು ಬಂದಿದೆ. ಒಂದ್ ವೇಳೆ ಲೈಂಗಿಕ ಹಗರಣದ ಆರೋಪಿಯಾಗಿರುವ ಹಾಸನ ಜೆಡಿಎಸ್ ಸಂಸದ ಪ್ರಜ್ವಲ್ ರೇವಣ್ಣ ಪಾಸ್ಪೋರ್ಟ್ ರದ್ದಾಯಿತು ಅಂತ ಅಂದ್ರೆ ಯಾವುದೇ ದೇಶದಲ್ಲಿದ್ರೂ ಕೂಡ ಅದು ಅಕ್ರಮ ವಾಸ ಅಂತ ಪರಿಗಣನೆಗೆ ಬರುತ್ತೆ. ಆಗ ಆ ದೇಶದ ಸರ್ಕಾರ ಪ್ರಜ್ವಲ್ನನ್ನ ಬಂಧನ ಮಾಡಬೇಕು ಅಥವಾ ವಶಕ್ಕೆ ಪಡೆದು ಇಂಟರ್ಪೋಲ್ಗೆ ಮಾಹಿತಿ ನೀಡಬಹುದು. ಇಲ್ಲ ಅಂತ ಅಂದ್ರೆ ಅಲ್ಲಿನ ಭಾರತೀಯ ರಾಯಭಾರಿ ಕಚೇರಿಗೆ ಪ್ರಜ್ವಲ್ ರೇವಣ್ಣ ಸಂಪರ್ಕ ಮಾಡಬಹುದು. ಖುದ್ದಾಗಿ ಸಂಪರ್ಕ ಮಾಡಿ ತಾನು ಭಾರತೀಯ ಅನ್ನುವ ಬಗ್ಗೆ ದಾಖಲೆಯನ್ನ ನೀಡಬೇಕು. ಜೊತೆಗೆ ತನ್ನ ಪಾಸ್ಪೋರ್ಟ್ ರದ್ದಾಗಿದ್ದು ಭಾರತಕ್ಕೆ ಹೋಗಲು ತಾತ್ಕಾಲಿಕ ಪಾಸ್ಪೋರ್ಟ್ಗೆ ಮನವಿಯನ್ನ ಮಾಡಬೇಕು. ಆಗ ಪಾಸ್ಪೋರ್ಟ್ ಯಾವ ಕಾರಣಕ್ಕೆ ರದ್ದಾಯಿತು ಅಂತ ರಾಯಭಾರ ಕಚೇರಿ ಮಾಹಿತಿಯನ್ನ ಪಡೆಯುತ್ತದೆ. ನಂತರ ಕೂಡಲೇ ಭಾರತದ ರಾಯಭಾರಿ ಕಚೇರಿಗೆ ಮಾಹಿತಿ ನೀಡಿ ತಾತ್ಕಾಲಿಕ ಪಾಸ್ಪೋರ್ಟ್ ನೀಡಲು ಪ್ರಕ್ರಿಯೆ ಶುರು ಮಾಡ್ತದೆ. ಜೊತೆಗೆ ಇಲ್ಲಿನ ಎಸ್ಐಟಿಗೂ ಕೂಡ ಮಾಹಿತಿ ನೀಡಿ ತಾತ್ಕಾಲಿಕ ಪಾಸ್ಪೋರ್ಟ್ಗೆ ಮನವಿ ಮಾಡಿರುವ ಬಗ್ಗೆ ಮಾಹಿತಿ ನೀಡ್ತಾರೆ. ಅವಶ್ಯಕತೆ ಇದ್ರೆ ವಾರೆಂಟ್ ಪಡೆದು ಯಾವುದೇ ದೇಶದಲ್ಲಿದ್ರೂ ಕೂಡ ಹೋಗಿ ಬಂಧನವನ್ನ ಮಾಡಿ ಕರ್ಕೊಂಡು ಬರಬಹುದು. ಇಲ್ಲವಾದರೆ ಆರೋಪಿಗೆ ತಾತ್ಕಾಲಿಕ ಪಾಸ್ಪೋರ್ಟ್ ನೀಡಿ ಯಾವ ದಿನಾಂಕದಂದು ಯಾವ ವಿಮಾನದಲ್ಲಿ ಬರ್ತಾರೆ ಅಂತ ಮಾಹಿತಿಯನ್ನ ಪಡಿತಾರೆ. ಒಂದ್ ವೇಳೆ ತಾತ್ಕಾಲಿಕ ಪಾಸ್ಪೋರ್ಟ್ ಮೂಲಕ ಭಾರತಕ್ಕೆ ಎಂಟ್ರಿ ಆಗಿದ್ದೇ ಆದಲ್ಲಿ ಅಲ್ಲಿನ ಏರ್ಪೋರ್ಟ್ಗೆ ಹೋಗಿ ಬಂಧನ ಮಾಡ್ತಾರೆ. ಹೀಗಾಗಿಯೇ ಶತಾಯಗತಾಯ ಪಾಸ್ಪೋರ್ಟ್ ರದ್ದು ಮಾಡಿಸಲು SIT ಮುಂದಾಗಿದ್ದು, ಒಂದ್ ವೇಳೆ ಪಾಸ್ಪೋರ್ಟ್ ರದ್ದಾಯಿತು ಅಂತ ಅಂದ್ರೆ ಪ್ರಜ್ವಲ್ ರೇವಣ್ಣ ಎಲ್ಲೇ ಇದ್ರೂ ತಾನಾಗೇ ಬರಬೇಕು, ಇಲ್ಲವಾದಲ್ಲಿ ಅಕ್ರಮವಾಸ ಎಂಬ ಆರೋಪದಡಿ ಅಲ್ಲಿನ ಸರ್ಕಾರ ಬಂಧನ ಮಾಡೋದು ಖಚಿತ ಅಂತ ತಿಳಿದು ಬಂದಿದೆ.
Two questions uh, before I let you go. Big election coming up. Uh, when that happened, there was this whole Prajwal Revanna case, and why was he allowed to get out of the country? Why has his uh, passport not been impounded?
Uh, look, uh, uh, first of all, to impound a passport is governed by an act called the Passport Act. We need uh, uh, a judicial, uh, a court or a, uh, or a, a police uh, request to do so. Hmm. M E A got this request from Karnataka only on the twenty-first of May. Hmm. On the twenty-first of May. I mean, people were saying a lot of things to the press.
But I, we can only act when there is, because, you know, I don't know about how other governments, state governments or otherwise function. We at least in M E A function as per the law. The law says you can revoke a passport if there is a, uh, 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 the, either a court or a, a police request comes.
Judicial.
Uh, we got that request on twenty-first of May.
So I,
We immediately acted on it. On twenty-third of May, he was given, you know, we, we have to follow a certain procedure, and the procedure is initiated.
which means that uh, the, the Congress government in Karnataka, uh, while they have been accusing the Modi government of shielding Prajwal Revanna, they've actually not gone through the processes to impound his passport.
And they, they did not take the first step. And they knew, you know, we all know, I mean, this is not a secret, okay?
The first of, okay.
I mean, he is not the first case where uh, impounding a passport is taking place.
Yeah.
So we got the request from Karnataka government on the twenty-first of May.